ಭರತ್ ಸಿನಿ ಕ್ರಿಯೇಷನ್ಸ್ ರವರ ಲಾಂಛನದಲ್ಲಿ ವಿಷ್ಣುಕಾಂತ್ ಬೀಚೆಯವರ ರಚನೆ, ನಿರ್ದೇಶನ ಹಾಗೂ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರದ ಪೋಸ್ಟರ್ಸ್ಗೆ ಚಲನಚಿತ್ರದ ನಿರ್ದೇಶಕರು, ನಿರ್ಮಾಪಕರು ಆದ ವಿಷ್ಣುಕಾಂತ್ ಬೀಚೆಯವರ ಗುರುಗಳು ತಡೋಳ ಮೆಹಕರ್ ಹಿರೇಮಠ ಸಂಸ್ಥಾನದ ಮಠಾಧೀಶರು ಶಬ್ರ ಸದ್ಗುರು ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯರು ವಿಶೇಷ ಪೂಜೆ ಸಲ್ಲಿಸಿ ಪೋಸ್ಟರ್ ಬಿಡುಗಡೆ ಮಾಡಿ, ಸಮಾಜಕ್ಕೆ ದಶಾ ದಿಶಾ ತೋರಿಸುವ ಚಿತ್ರ ಇದಾಗಿದೆ. ರಾಷ್ಟ್ರೀಯ ಪುರಸ್ಕಾರ ನಿಶ್ಚಿತವಾಗಿ ಈ ಚಿತ್ರಕ್ಕೆ ಸಿಗುವಂತಾಗಲಿ ಎಂದು ಆಶೀರ್ವದಿಸಿದರು. ಚಿತ್ರ ಯಶಸ್ವಿಯಾಗಿ ಡಿಸೆಂಬರ್ 19ರಂದು ಬಿಡುಗಡೆ ಹೊಂದಲಿ ಎಂದು ಹಾರೈಸಿದರು. ಚಿತ್ರದ ಒಂದಿಷ್ಟು ತುಣುಕುಗಳನ್ನು ವೀಕ್ಷಿಸಿ ಶ್ರೀ ರಾಜೇಶ್ವರ ಶಿವಾಚಾರ್ಯರು ಚಿತ್ರದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ವಚನ ಸಾಹಿತ್ಯ ಶ್ರೀಮಂತ ಸಾಹಿತ್ಯವಾಗಿದ್ದು, ಈ ಚಿತ್ರದಲ್ಲಿ 22 ವಚನಗಳನ್ನು ಮನಮುಟ್ಟುವ ರೀತಿಯಲ್ಲಿ ವಚನಗಳನ್ನು ಬಳಕೆಯಾಗಿದ್ದು, ಇಡೀ ಕನ್ನಡ ಚಲನಚಿತ್ರ ರಂಗದಲ್ಲಿಯೇ ಇದೇ ಮೊದಲಾಗಿದೆ. ವಿಷ್ಣುಕಾಂತ್ ಬೀಚೆಯವರು ವಚನ ಸಾಹಿತ್ಯದ ಶ್ರೀಮಂತಿಕೆಯನ್ನ ಈ ಚಿತ್ರದ ಮೂಲಕ ದೇಶದ ಮೂಲೆ ಮೂಲೆಗೂ ಪಸರಿಸುವ ಪ್ರಯತ್ನ ಮಾಡಿದ್ದಾರೆ. ಅವರ ಸಾಹಿತ್ಯ ಪ್ರೇಮ, ಶರಣ ಸಂಸ್ಕೃತಿ ಬಗ್ಗೆ ಅವರಿಗಿರುವ ಅಭಿಮಾನ ಮೆಚ್ಚುವಂತದ್ದಾಗಿದೆ. ಒಂದೊಂದು ಸನ್ನಿವೇಶಗಳನ್ನ ಪ್ರತಿಯೊಬ್ಬರಿಗೂ ಅರ್ಥೈಸುವ ರೀತಿಯಲ್ಲಿ ಬಹಳ ಸೂಕ್ಷ್ಮವಾಗಿ ದೃಶ್ಯದ ಮೂಲಕ ತೋರಿಸಲು ಹೊರಟಿದ್ದಾರೆ. ಇದು ವಿಷ್ಣುಕಾಂತ್ ಅವರ ಪ್ರಯತ್ನ ಅದ್ವಿತೀಯವಾಗಿದೆ ಎಂದರು. ವಿಷ್ಣುಕಾಂತ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚಿತ್ರ, ಕಲ್ಯಾಣ ಕುವರ ಸೇರಿದಂತೆ ಇದೀಗ ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರದ ಮೂಲಕ ಶ್ರೇಷ್ಠ ಕವಯಿತ್ರಿಯ ಸಾಮಾನ್ಯ ಬದುಕಲ್ಲದ ಚರಿತ್ರೆಯನ್ನ ಸಮಾಜಕ್ಕೆ ತೋರಿಸಲು ಹೊರಟಿದ್ದಾರೆ. ಈ ಚಿತ್ರದಲ್ಲಿ ಕೌಶಿಕ್ ಪಾತ್ರದಲ್ಲಿ ಇವರೂ ಕೂಡ ಅಭಿನಯಿಸಿದ್ದಾರೆ. ಬೆಂಗಳೂರಿನ ಹಿರಿಯ ಕಲಾವಿದರನ್ನ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ಇರಿಸಿದ್ದಾರೆ. ಅತಿ ಮುಖ್ಯವಾಗಿ ಬೀದರ್ಗೆ ಸ್ಥಾನ ಪ್ರಾಧಾನ್ಯತೆ ನೀಡುವುದಕ್ಕಾಗಿ ಸ್ಥಳೀಯ ಕಲಾವಿದರಿಗೆ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮವರಿಗೆ ದಶಾ ದಿಶಾ ನೀಡುವ ಲಕ್ಷ್ಯವನ್ನ ಇಟ್ಟುಕೊಂಡು ಕಲೆ ಕಲಿಸುವುದರ ಜೊತೆಗೆ ಅಭಿನಯಿಸಲಿಕ್ಕೆ ಆಶ್ರಯ ನೀಡುತ್ತಿದ್ದಾರೆ. ಇವರ ಮೂಲಕ ಅದೆಷ್ಟೋ ಉದಯೋನ್ಮುಖ ಕಲಾವಿದರು ಅಭಿನಯ ವಿಕಾಸಗೊಳಿಸುತ್ತಿದ್ದಾರೆ ಎಂದರು. ದೇಶ ವಿದೇಶಗಳಿಗೆ ಹೋಗಿ ಶೂಟಿಂಗ್ ಮಾಡುವ ವ್ಯವಸ್ಥೆ ಇರುವ ಕಾಲಘಟ್ಟದಲ್ಲಿ ಬೀದರ್ನ ಕೆರೆ ಪರಿಸರವನ್ನ, ವಾತಾವರಣವನ್ನ, ಕಲ್ಯಾಣ ನಗರಿಯನ್ನ ಬಹಳ ಸೂಕ್ಷ್ಮ ದೃಷ್ಟಿಯಿಂದ ವೈಭವೀಕರಿಸಿ ತೋರಿಸಿದ್ದಾರೆ ಎಂದರು. ಸಂಗೀತದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಪಳನಿ ಡಿ ಸೇನಾಪತಿ ಸಂಗೀತ ವಾದ್ಯ ವೃಂದದವರ ಮೂಲಕ ಮಹತ್ವದ ಸಂಗೀತ ಜೋಡಣೆಗೆ ಎಲ್ಲರೂ ತಲೆ ಬಾಗುವ, ಮೆಚ್ಚುವ ರೀತಿಯಲ್ಲಿ ವೈಭವೀಕರಿಸಿದ್ದಾರೆ ಎಂದರು. ಇನ್ನು ನಟಿ ಸುಲಕ್ಷಾ ಬಗ್ಗೆ ಮಾತನಾಡಿದ ಶ್ರೀಗಳು, ಬೀದರ್ ನೆಲದಲ್ಲಿ ಹುಟ್ಟಿರುವ ಮಗಳು ಸುಲಕ್ಷಾ ಖೈರಾ. ಈ ನೆಲ ಸಂಘರ್ಷದ ನೆಲವಾಗಿದೆ, ಸಾಹಸಕ್ಕೆ ಹೆಸರಾದ ಕ್ಷೇತ್ರ. ಈ ನೆಲದಲ್ಲಿ ಸಾಹಿತ್ಯ ಇದೆ, ಕಲೆ ಇದೆ, ಸಂಸ್ಕೃತಿ ಜೊತೆಗೆ ಬದುಕಿನ ವಿಶಿಷ್ಟವಾದ ಕೌಶಲ್ಯ ಕೂಡ ಇದೆ. ಅಕ್ಕ ಮಹಾದೇವಿಯ ಪಾತ್ರ ಅಥವಾ ಜೀವನ ಸಾಮಾನ್ಯ ಬದುಕಲ್ಲ, ಅತಿ ಸಾಮಾನ್ಯವಾದ ಬದುಕಿನ ಶೈಲಿಯ ಪಾತ್ರ ಅದು. ಎಂದೂ ಅವರನ್ನ ಸುಲಕ್ಷಾ ಅವರು ನೋಡಿಲ್ಲ, ಕಂಡಿಲ್ಲ, ಅವರ ಬಗ್ಗೆ ಕಲ್ಪನೆ ಕೂಡ ಅವರಿಗಿಲ್ಲ. ಆದಾಗಿನೂ ಆ ಶ್ರೇಷ್ಠ ಅಕ್ಕ ಮಹಾದೇವಿ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ಸುಲಕ್ಷಾ ಖೈರಾ ಹೊರ ಜಗತ್ತನ್ನ ಶೂನ್ಯವಾಗಿಸಿಕೊಂಡು ತಾನೂ ಸುಲಕ್ಷಾ ಎನ್ನುವುದನ್ನ ಮರೆತು ಅಕ್ಕ ಮಹಾದೇವಿಯನ್ನ ತನ್ನೊಳಗೆ ಇರಿಸಿಕೊಂಡು ಬಹಳ ಭಾವನಾತ್ಮಕವಾಗಿ ಅದ್ವಿತೀಯವಾಗಿ ನಟಿಸಿದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ ಎಂದು ಹಾರೈಸಿದರು. ಈ ಚಿತ್ರದಲ್ಲಿ ಸಂಕಲನ ಅಮಿತ್ ಜವಳ್ಕರ್, ಛಾಯಾಗ್ರಹಣ ರವಿ ಸುವರ್ಣ ಹಾಗೂ ಒಂದಿಷ್ಟು ರಾಜ್ಯ ಮಟ್ಟದ ಕಲಾವಿದರು ಪ್ರಮುಖ ಪಾತ್ರದಲ್ಲಿ ಇದ್ದಾರೆ. ಸುಚೇಂದ್ರ ಪ್ರಸಾದ್ ಅವರು, ತಬ್ಲಾ ವಾಣಿ, ವೈಜನಾಥ್ ಬಿರಾದರ್, ಮೈಸೂರು ಹೆಲನ್ ಹೀಗೆ ಸ್ಥಳೀಯ ಕಲಾವಿದರು ಕೂಡ ನಟಿಸಿದ್ದಾರೆ. ಹಾಗಾಗಿ ಅಕ್ಕ ಮಹಾದೇವಿಯ ಒಂದು ಚಲನಚಿತ್ರ ತಂಡಕ್ಕೆ ಶುಭವಾಗಲಿ. ಡಿಸೆಂಬರ್ 19ರಂದು ಇಡೀ ರಾಜ್ಯದಾದ್ಯಂತ ಈ ಚಿತ್ರ ಬಿಡುಗಡೆ ಹೊಂದ್ತಾ ಇದ್ದು ಚಿತ್ರ ಯಶಸ್ಸು ಕಾಣಲಿ ಎಂದರು. ಈ ಸಂದರ್ಭದಲ್ಲಿ ಚಿತ್ರದ ನಿರ್ದೇಶಕ ನಿರ್ಮಾಪಕ ವಿಷ್ಣುಕಾಂತ್ ಬಿಜೆ, ನಟಿ ಸುಲಕ್ಷ ಹಾಗೂ ಕಲಾ ನಿರ್ದೇಶಕಿ ಶ್ರೀಗೌರಿ ಸೇರಿದಂತೆ ಇನ್ನಿತರರು ಇದ್ದರು.
ಅದು ಪರಮ ಪೂಜ್ಯ ರಾಚೋಟಿ ಶಿವಾಚಾರ್ಯ ಪುಣ್ಯ ಸಾನ್ನಿಧ್ಯದಲ್ಲಿ ಯೋಗ ಭೂಮಿಯಲ್ಲಿ ನಮ್ಮ ವಿಷ್ಣುಕಾಂಜಿಯವರು ಮೆಹಕರ ಮಠದ ಶಿಷ್ಯ ಪರಂಪರೆಯರಾಗಿದ್ದು ಪರಮ ಗುರುಭಕ್ತರು. ಈ ಚಲನಚಿತ್ರವು ಇಂದು ಪೂಜೆಯನ್ನಗೈದು ಕೆಲವೊಂದು ವಿಧಿವಿಧಾನಗಳನ್ನು ನಮ್ಮ ವಿಷ್ಣುಕಾಂಚಿಯವರು, ಸುಲಕ್ಷ ಅವರು, ಶ್ರೀಗೌರಿಯವರು, ಭರತ್ ಸಿನಿ ಕ್ರಿಯೇಷನ್ಸ್ ಎಲ್ಲ ಪ್ರಮುಖರು ಇವತ್ತು ಕುಂತು ಇದಕ್ಕೆ ಒಂದು ಪೂಜೆಯ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದಾರೆ. ಸದ್ಗುರು ರಾಚೋಟಿ ಶಿವಾಚಾರ್ಯರ ಕೃಪಾಶೀರ್ವಾದ ಅವರಿಗೂ ಹಾಗೂ ಅವರ ಭರತ್ ಸಿನಿ ಕ್ರಿಯೇಷನ್ಸ್ಗೂ ಕೂಡ ಇದೆ. ಹೀಗಾಗಿ ಆ ಚಲನಚಿತ್ರವನ್ನು ಜಗನ್ಮಾತಾ ಅಕ್ಕ ಮಹಾದೇವಿ ಎನ್ನುವ ಚಲನಚಿತ್ರ ಇಡೀ ದೇಶದಾದ್ಯಂತ ಬರುವ ಡಿಸೆಂಬರ್ 19, ಹೌದಾ, 19ರಂದು ಚಲನಚಿತ್ರ ಮಂದಿರಗಳಲ್ಲಿ ಬಿಡುಗಡೆಯಾಗ್ತಕ್ಕಂತಹ ಒಂದು ಒಳ್ಳೆಯ ಶುಭ ಮುಹೂರ್ತ ಪ್ರಾರಂಭವಾಗಿದೆ. ಆ ಒಂದು ಶುಭ ಸಮಯದಲ್ಲಿ ಅಂದಿನಿಂದ ಲೋಕಾರ್ಪಣೆಗೊಳ್ತಾ ಇದೆ. ಆ ಒಂದು ಕಾರ್ಯದಲ್ಲಿ ಎಲ್ಲ ಜನರು ತಮ್ಮ ಸೇವೆ ಸಹಕಾರ ಏನು ಅಂತಂದರೆ ಚಿತ್ರವನ್ನು ನೋಡುವುದು, ಇನ್ನೂ ಜನರಿಗೆ ಪ್ರೇರಣೆ ಕೊಡೋದು, ತಾವು ನೋಡ್ರಿ ಅಂತ ಹೇಳೋದು, ಜನರಿಗೆ ಅಧಿಕ ಅಧಿಕ ರೀತಿಯಲ್ಲಿ ನೋಡುವ ಹಾಗೆ ಅವರಿಗೆ ಪ್ರೇರಣೆ ಕೊಡುವುದು. ಯಾಕಂದರೆ ಮುಂದಿನ ಮಕ್ಕಳಿಗೆ ಯೋಗ್ಯವಾಗಿರ್ತಕ್ಕಂಥ ದಶಾ ದಿಶಾವನ್ನು, ಭಾವನಾತ್ಮಕ ಬದುಕಿನ ಜೀವನವನ್ನು ಕಲಿಸುವುದು ಬಹಳ ಅನಿವಾರ್ಯ ಇದೆ. ಜಗನ್ಮಾತಾ ಅಕ್ಕ ಮಹಾದೇವಿ ಚಲನಚಿತ್ರದಲ್ಲಿ 22 ವಚನಗಳನ್ನು ಅತ್ಯಂತ ಸುಂದರವಾಗಿ ಮನಮುಟ್ಟತಕ್ಕಂತಹ, ಮನಮುಟ್ಟುವ ರೀತಿಯಲ್ಲಿ ವಚನಗಳನ್ನು ಬಳಕೆಯಾಗಿದ್ದು ಈ ಇಡೀ ಕನ್ನಡ ಚಲನಚಿತ್ರ ರಂಗದಲ್ಲಿಯೇ ಇಷ್ಟು ಅಗರ್ಭ ಶ್ರೀಮಂತವಾದಂತಹ ವಚನ ಸಾಹಿತ್ಯ, ಕನ್ನಡ ಸಾಹಿತ್ಯದೇ ಭಾಳ ದೊಡ್ಡ ಶ್ರೀಮಂತ ಸಾಹಿತ್ಯ ಅಂದರೆ ವಚನ ಸಾಹಿತ್ಯ. ಅದು ಇಷ್ಟು ವಚನಗಳ ಬಳಕೆ ಎಲ್ಲೂ ಆಗಲಿಲ್ಲ. ಆದರೆ ಜಗನ್ಮಾತಾ ಅಕ್ಕ ಮಹಾದೇವಿಯ ಚಲನಚಿತ್ರದಲ್ಲಿ ನಮ್ಮ ವಿಷ್ಣು ಕಾಂಜಿಯವರು ಭಾಳ ಸುಂದರವಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಅವರ ಸಾಹಿತ್ಯ ಪ್ರೇಮ, ಶರಣ ಸಂಸ್ಕೃತಿ ಬಗ್ಗೆ ಇರತಕ್ಕಂಥ ಅಭಿಮಾನ, ಮತ್ತು ಜೊತೆಯಲ್ಲಿ ಆ ಪ್ರಸಂಗಗಳನ್ನು ಅರ್ಥೈಸಿಕೊಳ್ತಕ್ಕಂಥ ಒಂದು ಸೂಕ್ಷ್ಮ ಪ್ರಜ್ಞೆ ಅವರ ಹತ್ತಿರ ಅದ್ವಿತೀಯವಾಗಿದೆ ಅನ್ನತಕ್ಕಂಥದ್ದು ಇದಕ್ಕೆ ಅದು ಕೈಗೆ ಹಿಡಿದ ಕನ್ನಡಿ ಅಂತಿದೆ. ನಮ್ಮ ವಿಷ್ಣು ಕಾಂಜಿಯವರು ಒಬ್ಬ ನಾಯಕ ನಟನಾಗಿ ಕೆಲಸ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಒಂದು ವೈಶಿಷ್ಟ್ಯತೆ ಏನು ಅಂತಂದರೆ, ಸಾಕಷ್ಟು ಜನ ಬೆಂಗಳೂರಿನವರನ್ನು ಬೀದರ್ ಕರೆಸೋದಾಗಲಿ ಅಥವಾ ಬೇರೆಯವರಿಂದ ಅದನ್ನು ಕಾರ್ಯ ಮಾಡಿಸೋದಾಗಲಿ, ಆ ನಟನೆ ಮಾಡಿಸ್ತಕ್ಕಂಥ ಕೆಲಸಗಳನ್ನು ಆಗಿರಬಹುದು. ಆದರೆ ನಮ್ಮ ಬೀದರ ಯಾವುದಕ್ಕೂ ಕಮ್ಮಿಲ್ಲ ಅಂತನ್ನುವ ಸ್ಥಿತಿಯಲ್ಲಿ ನಮ್ಮ ವಿಷ್ಣು ಕಾಂಜಿಯವರು ಮಾಡಿರ್ತಕ್ಕಂಥದ್ದು. ಅದು ಡಾಕ್ಟರ್ BR Ambedkar ಚಿತ್ರ ಇರಬಹುದು, ಕಲ್ಯಾಣ ಕುವರ ಇರಬಹುದು, ಜಗನ್ಮಾತಾ ಅಕ್ಕ ಮಹಾದೇವಿ ಇರಬಹುದು. ಇವೆಲ್ಲವೂ ಕೂಡ ವಿಶೇಷವಾಗಿ ನಮ್ಮ ಬೀದರ ಜಿಲ್ಲೆಗೆ ಸ್ಥಾನ ಪ್ರಾಧಾನ್ಯತೆಯನ್ನು ಕೊಡೋದ್ರೊಂದಿಗೆ ಇಲ್ಲಿನ ಕಲಾವಿದರಿಗೆ ವಿಶೇಷ ಪ್ರೋತ್ಸಾಹವನ್ನು ಕೊಟ್ಟಂತಹ ಒಂದು ಮಹಾನ್ ವ್ಯಕ್ತಿಮತ್ವ ಯಾರ್ದು ಅಂತಂದರೆ ಅದು ವಿಷ್ಣು ಕಾಂಜಿಯವ್ರದ್ದು. ಯಾಕಂದರೆ ಭಾಳ ದೂರಿನವ್ರಿಗೆ ಕರೆಸಿದರೆ ಬೆಲೆ ಬರುತ್ತೆ ಅಂತ ಅನ್ನುವ ವ್ಯವಸ್ಥೆ ಇವತ್ತಿನ ಕಾಲದಲ್ಲಿದ್ದಾಗಲೂ ಕೂಡ ನಮ್ಮವ್ರ ಹತ್ರ ಏನು ಕಮ್ಮಿ ಇಲ್ಲ, ನಮ್ಮವರು ಭಾಳಷ್ಟು ದೊಡ್ಡ ಕಲಾವಿದರಿದ್ದಾರೆ. ಆದರೆ ಯೋಗ್ಯ ದಶಾ ದಿಶಾ ಬೇಕು, ಮಾರ್ಗದರ್ಶನ ಬೇಕು ಅನ್ನತಕ್ಕಂಥದ್ದು ಲಕ್ಷ್ಯದಲ್ಲಿಟ್ಟುಕೊಂಡು ಅಂತಹ ವ್ಯಕ್ತಿಗಳನ್ನು ಹುಡುಕಾಡಿ ಜೊತೆಯಲ್ಲಿ ಅವರಿಗೆ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಜವಾಬ್ದಾರಿಯನ್ನು ಕೊಟ್ಟು ಕಲೆಯನ್ನು ಕಲಿಸಿ ಅಭಿನಯಿಸಲಿಕ್ಕೆ ಆಶ್ರಯ ಕೊಟ್ಟವರು ಯಾರಾದರೂ ಇದ್ದಿದ್ದರೆ ಅದು ವಿಷ್ಣು ಕಾಂಜಿಯವರು. ಮತ್ತು ಶೂಟಿಂಗ್ ವ್ಯವಸ್ಥೆಯಲ್ಲಿ ಹೋದಾಗ ಸ್ಥಳ ಮತ್ತು ಆ ಕ್ಷೇತ್ರಗಳ ವ್ಯವಸ್ಥೆಗಳನ್ನು ಜೋಡಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಬೀದರ್ ಜಿಲ್ಲೆಗೆ ಪ್ರಾಧಾನ್ಯತೆ ಕೊಟ್ಟಿದ್ದರು. ಭಾಳ ಜನ ಅದು ದೇಶ ವಿದೇಶಗಳಿಗೆ ಹೋಗಿ ಅಲ್ಲಿ ಶೂಟಿಂಗ್ ಮಾಡ್ಕೊಂಡು ಬರ್ತಾರೆ. ಆದರೆ ಬೀದರ್ ಏನು ಕಮ್ಮಿ ಇಲ್ಲ. ಬೀದರ ಪರಿಸರ, ಬೀದರ ನಿಸರ್ಗ, ಬೀದರದು ಇಲ್ಲಿರ್ತಕ್ಕಂತಹ ನದಿ, ಕೆರೆ, ಇವೆಲ್ಲವುಗಳು ಕೂಡ, ಕಲ್ಯಾಣ, ಇದೆಲ್ಲವೂ ಕೂಡ ಯಾವ ಸೌಂದರ್ಯಕ್ಕೂ ಕೂಡ ಕಮ್ಮಿ ಇಲ್ಲ. ಅಷ್ಟು ಸುಂದರತೆಯನ್ನು ಓತಪ್ರೋತವಾಗಿ ಒಳಗೂ ಹೊರಗೂ ತುಂಬಿಕೊಂಡಿದ್ದೆ. ಅಂಥದ್ದನ್ನು ನೋಡುವ ದೃಷ್ಟಿ, ಆ ದೃಷ್ಟಿಕೋನ ನಿಜವಾಗಲೂ ಕೂಡ ಈ ಚಿತ್ರದಿಂದ ನಮಗೆ ಕಾಣಿಸಿ ಬರುತ್ತಾ ಇದೆ. ಅದು ವಿಷ್ಣು ಕಾಂಜಿಯವರು ಭಾಳ ಸೂಕ್ಷ್ಮ ದೃಷ್ಟಿಯಿಂದ ಇದನ್ನು ಹಿಡಿದೆತ್ತಿದ್ದಾರೆ ಅಂತಕ್ಕಂಥದ್ದನ್ನು ಈ ಕಾರ್ಯಕ್ಷೇತ್ರದಲ್ಲಿ ಎದ್ದು ಬಿದ್ದಿದ್ದು ನಿಜವಾಗಲೂ ಕೂಡ ಭಾಳ ದೊಡ್ಡ ಖುಷಿ. ಭಾಳಷ್ಟು ಬೀದರ್ ಜಿಲ್ಲೆಯ ಕಲಾವಿದರು ಕೂಡ ಹೊರಗಡೆ ಬಂದರು ಇವರ ಮುಖಾಂತರವಾಗಿ. ವಿಶೇಷವಾಗಿ ನಮ್ಮ ಹಾಸ್ಯ ಕಲಾವಿದ ವೈಜನಾಥ್ ಬಿರಾದರ್ ಇರಬಹುದು,
ಅವ್ರು ತುಂಬ ಮಂದಿ ಬಂದಿದ್ದಾರೆ.
ಅವರು ತುಂಬ ಮೊದಲೇ ಬಂದಿದ್ದರು. ಅವರು ಕೂಡ ಇವರ ಜೊತೆಗೂಡಿ ಅಥವಾ ಇವರು ಅವರ ಜೊತೆಗೂಡಿ ಪರಸ್ಪರ ಒಬ್ರದೊಬ್ಬರು ಸಹಕರಿಸಿಕೊಂಡು ಇಲ್ಲಿನ ಮಕ್ಕಳಿಗೆ ಇಲ್ಲಿರ್ತಕ್ಕಂಥ ಕಲೆಯನ್ನು ವಿಕಾಸಗೊಳಿಸಲಿಕ್ಕೆ ಬಹಳಷ್ಟು ಕಾರಣೀಕರ್ತರಾದರು, ಕಾರಣೀಭೂತರಾದರು ಅಂತ ಹೇಳಲಿಕ್ಕೆ ಬಹಳ ದೊಡ್ಡ ಹೆಮ್ಮೆ ಅನ್ನಿಸ್ತಾ ಇದೆ. ಜಗನ್ಮಾತಾ ಅಕ್ಕ ಮಹಾದೇವಿಯ ಚಿತ್ರದಲ್ಲಿ ವಿಶೇಷವಾಗಿ ಪ್ರಧಾನ ಪಾತ್ರವಾಗಿರ್ತಕ್ಕಂಥ ಸುಲಕ್ಷ ಅವರು ಬೀದರ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಮಗಳು. ಈ ಬೀದರ ನೆಲ ಸಂಘರ್ಷದ ನೆಲ, ಸಾಧನೆಯ ನೆಲ ಮತ್ತು ಸಾಹಸಕ್ಕೆ ಹೆಸರಾದಂಥ ಕ್ಷೇತ್ರ ಇದು. ಹೀಗಾಗಿ ಕಲೆ ಇದೆ, ಸಂಸ್ಕೃತಿ ಇದೆ, ಬದುಕಿನ ವಿಶಿಷ್ಟವಾಗಿರ್ತಕ್ಕಂಥ ಕೌಶಲ್ಯ ಇದೆ. ಹೀಗಾಗಿ ಇವತ್ತಿನ ಈ ಚಿತ್ರರಂಗದಲ್ಲಿ ಜಗನ್ಮಾತಾ ಅಕ್ಕ ಮಹಾದೇವಿಯ ಪಾತ್ರವನ್ನು ಧರಿಸಿಕೊಂಡು ನಟಿಸಿರ್ತಕ್ಕಂತಹ ನಟನೆ ನಮ್ಮ ಸುಲಕ್ಷ ಅವ್ರದ್ದು ಬಹಳ ಅದ್ವಿತೀಯವಾಗಿದೆ, ಬಹಳಷ್ಟು ಭಾವಪೂರಿತವಾಗಿ ಬಂದಿದೆ. ಯಾಕಂದರೆ ಇವತ್ತಿನ ಹುಡುಗಿಯರಿಗೆ ಈ ಭೌತಿಕ ಜೀವನದ ಬಗ್ಗೆ ಇದೆಲ್ಲವೂ ಕೂಡ ಈ ನಟನೆ, ವ್ಯವಸ್ಥೆ, ಬದುಕು ಗುರುತಿದೆ. ಆದರೆ ಇದು ಅಕ್ಕ ಮಹಾದೇವಿಯ ಬದುಕು ಅಂತಂದರೆ ಇದು ಸಾಮಾನ್ಯ ಬದುಕಲ್ಲ, ಇದು ಅತಿ ಸಾಮಾನ್ಯವಾದಂಥ ಬದುಕಿನ ಶೈಲಿ. ಅಂತಹ ಅತಿ ಸಾಮಾನ್ಯವಾದಂಥ ಬದುಕಿನ ಶೈಲಿಯ ಪಾತ್ರವನ್ನು ನಾವು ನಮ್ಮ ಕಣ್ಣಾರೆ ಆಯುಷ್ಯದಲ್ಲಿ ಕಂಡಿಲ್ಲ, ನೋಡಿಲ್ಲ, ಅರ್ಥೈಸಿಕೊಂಡಿಲ್ಲ, ಮತ್ತು ಕಲ್ಪನೆ ಮಾಡುವ ಹಾಗೂ ಕೂಡ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲೂ ಕೂಡ ನನಗೊಂದೊಂದು ಸಲ ಅನ್ನಿಸುತ್ತೆ, ಭಗವಂತನೇ ಆ ಪಾತ್ರವನ್ನು ನಮಗೆ ಜೋಡಿಸಿ ಕೊಟ್ಟು ನಟಿಸುವ ರೀತಿಯಲ್ಲಿ ಅವನೇ ಮಾಡಿಸ್ಕೊಳ್ತಾನೆ. ಈ ಜಗತ್ತೊಂದು ರಂಗಮಂಟಪ, ಜಗತ್ತದ ಪ್ರತಿಯೊಬ್ಬ ಜೀವಿನೂ ಕೂಡ ಪಾತ್ರಧಾರಿ. ಆ ಪಾತ್ರವು ಆ ಭಗವಂತನ ಆಜ್ಞೆಯಂತೆ ನಟಿಸ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಅನ್ನುವ ರೀತಿಯಲ್ಲಿ ಅದು ಅಲ್ಲಿ ಶೇಕ್ಸ್ಪಿಯರ್ ಹೇಳಿದ್ದಾಗಿದ್ದರೆ, ಇಲ್ಲಿ ಅಂತಹ ಅಕ್ಕ ಮಹಾದೇವಿಯ ಬದುಕಿನ ಚರಿತ್ರ ಚಿತ್ರಣದ ಸ್ವರೂಪವನ್ನು ಸ್ವತಃ ತಾನೇ ಅಕ್ಕ ಮಹಾದೇವಿಯಾಗಿ ಫೀಲಿಂಗ್ ಮಾಡಿಕೊಂಡು ಭಾವನೆಯಲ್ಲಿ ಜೋಡಿಸ್ಕೊಂಡು ಆ ರೀತಿ ನಟನೆಯನ್ನು ಮಾಡಿರ್ತಕ್ಕಂಥದ್ದು ಸುಲಕ್ಷ ಅವರ ಒಂದು ಸಾಧನೆ ನಿಜವಾಗಲೂ ಕೂಡ ಅಪ್ರತಿಮ, ಅದ್ವಿತೀಯ ಅನ್ನತಕ್ಕಂಥದ್ದು. ಹೀಗಾಗಿ ಎಲ್ಲ ಲಕ್ಷಣಗಳು ಈ ನಟನೆಗೆ ರಾಷ್ಟ್ರೀಯ ಪುರಸ್ಕಾರ ಸಿಗುವ ರೀತಿಯಲ್ಲಿ ನಟನೆ ಇದೆ, ಇದಕ್ಕೇನು ಕಮ್ಮಿ ಇಲ್ಲ. ಆದರೆ ನೋಡುವ ದೃಷ್ಟಿ ಕಣ್ಣಿತ್ತು ಅಂತಂದರೆ ನಿಶ್ಚಿತವಾಗಿ ಅಕ್ಕ ಮಹಾದೇವಿ ಪಾತ್ರಕ್ಕೆ ರಾಷ್ಟ್ರೀಯ ಒಂದು ಪುರಸ್ಕಾರನೂ ಕೂಡ ನಿಶ್ಚಿತವಾಗಿ ಸಿಗಲೇಬೇಕು ಅಂತ ನಾನು ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಸುಲಕ್ಷರು ಕೊಟ್ಟಂಥ ಕೊಡುಗೆ, ಅವ್ರು ಮಾಡಿರ್ತಕ್ಕಂಥ ಸೇವೆ ಭಾಳ ದೊಡ್ಡದು.
Whole world is the theatre, every human being the drama, those drama unknown the God ಅಂತ ಹೇಳ್ತಾರೆ. ದೇವನೇ, ಆ ಭಗವಂತನೇ ಆ ಚಿತ್ರವನ್ನು ನೋಡ್ತಾ ಇದ್ದಾನೆ ಅಂತ ಅನ್ನುವ ಅಂದಿನ ಮಾತು, ಶೇಕ್ಸ್ಪಿಯರ್ನ ಮಾತು, 16ನೇ ಶತಮಾನದ ಮಾತು. ನಿಜವಾಗಲೂ ಕೂಡ ಅಕ್ಕ ಇವತ್ತಿನ ಪುಸ್ತಕ ಕೇವಲ ಅಕ್ಷರವನ್ನು ಕಲಿಸ್ತಾ ಇದೆ, ಹೃದಯ ಶೂನ್ಯ ಮಾಡ್ತಾ ಇದೆ. ಆದರೆ ಈ ಚಿತ್ರ ಹೃದಯ ಶ್ರೀಮಂತಿಕೆಯನ್ನು ಮಾಡೋದಿದೆ. ಅಕ್ಷರ ಬರಲಿ, ಹೃದಯ ಶ್ರೀಮಂತಿಕೆಯೂ ಕೂಡ ಆಗಲಿ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ಹೇಳಿ, ಡಿಸೆಂಬರ್ 19ಕ್ಕೆ ಯಾರೂ ಕೂಡ ಮರಿಬಾರದು. ಚಲನಚಿತ್ರ ಮಂದಿರದಲ್ಲಿ ಬಿಡುಗಡೆಯಾಗಿ ಬರ್ತಕ್ಕಂಥ ಈ ಚಿತ್ರವನ್ನು ಅಂದಿನಿಂದ ಈ ಲೋಕಾರ್ಪಣೆಗೊಳ್ತಾ ಇದೆ. ಎಲ್ಲರೂ ಕೂಡ ತಾವು ಅಧಿಕ ರೀತಿಯಲ್ಲಿ ನೋಡ್ರಿ ಅಂತ ಹೇಳಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.